ಜೈ ಶ್ರೀಕೃಷ್ಣ.
ಹರೀ ಶ್ರೀ.
ಹರಿಕಥಾಮೃತ ಸಾರದ ಪಿತೃಗಣ ಸಂಧಿ 14ನೇ ಸಂಧಿ ಪಿತೃಗಣ ಸಂಧಿಯಲ್ಲಿ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತವನ್ನು ಮಾಡ್ತಾ ಇದ್ದೀವಿ. ಹಾಗೇನೆ ನಮ್ಮ ಪ್ರಶ್ನೆಗೆ ನಿಮ್ಮ ಉತ್ತರ ಈ ಕಾರ್ಯಕ್ರಮಕ್ಕೆ ತಾವು ಬಂದು ಭಾಗವಹಿಸ್ತಾ ಇದ್ದೀರಿ. ತಮ್ಮ ಹೆಸರನ್ನು ಹೇಳಿ ಆಚಾರ್ಯ.
ತಿಮ್ಮಣ್ಣಾಚಾರ್ಯ ಜೋಶಿ ಅಂತೇಳಿ ನಾನು ಪುರೋಹಿತ ಕಾರ್ಯಕ್ರಮ ಮಾಡ್ಕೊಂಡು ನಡೆಸ್ತಾ ಇದ್ದೀನಿ.
ಹಾಂ,
ಸದ್ಯ ಇರೋದು ನಾನು NR ಕಾಲನಿಯಲ್ಲಿ.
NR ಕಾಲೋನಿಯಿಂದ ಬಂದಿದ್ದೀರಾ ಆಚಾರ್ಯ.
NR colony, ಹೌದು.
ತಮಗೆ ಮೊದಲು ನಮಸ್ಕಾರಗಳು.
ಆಯಿತು, ಒಳ್ಳೆಯದು. ತಮಗೂ ಕೂಡ ನಮಸ್ಕಾರ.
ನಮಸ್ಕಾರಗಳು. ನಾನು ಈ ಒಂದು ಕಾರ್ಯಕ್ರಮದಲ್ಲಿ ಪ್ರಶ್ನೆ ಉತ್ತರ ಈಗ ಒಂದು ಕಾರ್ಯಕ್ರಮ ಶುರು ಮಾಡಬಹುದಾ?
ಹೇಳಿ, ಶುರು ಮಾಡ್ತೀನಿ.
ಮೊದಲನೇ ಪ್ರಶ್ನೆ ತಮಗೆ ಕೇಳಬಹುದಾ?
ಹೋಗಿ.
ಓಕೆ. ಪಿತೃಕಾರ್ಯದಲ್ಲಿ ಯಾರ 96 ರೂಪಗಳನ್ನು ಅರಿತು ಕೃತಾರ್ಥರಾಗಬೇಕು? ಪಿತೃಕಾರ್ಯದಲ್ಲಿ ಯಾರ 96 ರೂಪಗಳನ್ನು ಅರಿತು ಕೃತಾರ್ಥರಾಗಬೇಕು?
ಜನಾರ್ದನನನ್ನು.
ಜೋರಾಗಿ ಹೇಳ್ರಿ ಆಚಾರ್ಯ.
ಜನಾರ್ದನನನ್ನು.
ಜನಾರ್ದನನ. ಸರಿಯಾದ ಉತ್ತರ.
ಯಾಕಂದರೆ 96 ಅಂದರೆ ಷಣ್ಮತಿ ಶ್ರಾದ್ದಗಳಂತೇಳಿ ಸಂಸ್ಕೃತದಲ್ಲಿ ಷಣ್ಮತಿ ಅಂದರೆ 96.
ಹಾ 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 ಷಣ್ಣವತಿ, ಹೌದು.
ಹಾಗಾಗಿ ಒಂದು ವರ್ಷದಲ್ಲಿ 96 ಶ್ರಾದ್ದವನ್ನು ಪ್ರತಿಯೊಬ್ಬರು ಮಾಡಬೇಕಂತ ಅದು ಶಾಸ್ತ್ರ ಸಮ್ಮತ. ಆದರೆ ಎಲ್ಲರಿಗೂ ಮಾಡಲಿಕ್ಕೆ ಆಗೋದಿಲ್ಲ.
ಆಗೋದಿಲ್ಲ. ಅದರಿಂದ
ಕನಿಷ್ಠ ಪಕ್ಷ ಅವತ್ತಿನ ದಿವಸ ಆದರೂ ಕೂಡ ಮಾಡಬೇಕು
ಅಷ್ಟು ರೂಪಗಳನ್ನು ಸ್ಮರಣೆ ಮಾಡಿಕೊಂಡು ಮಾಡಬೇಕು ಅಂತ ಹೇಳುದು ಸರಿಯಾಗಿ.
ಮಾಡಬೇಕು ಮಾಡಬೇಕು. ಅಷ್ಟು
ನೋಡ್ರಿ ಆಚಾರ್ಯ, ನೀವು ಅದನ್ನು ಮಾಡಿಸ್ತಾ ಇರ್ತೀರಿ ಮತ್ತು ಅದರಲ್ಲಿ ಇರ್ತೀರಿ.
ಹೌದು
ಅದರಿಂದ ನೀವೇನಂದ್ರೆ ಅದನ್ನು ವಿವರಿಸಿ ಜನಗಳಿಗೆ ತಿಳಿಯೋ ಹಾಗೆ ಹೇಳಿದ್ದಕ್ಕೆ ತಮಗೆ ಅದು ಸ್ಪೆಷಲ್ ಆಗಿ ಧನ್ಯವಾದಗಳು.
ಹೌದು. ಅದು ಆ ಭಗವಂತನ ರೂಪಗಳು ಅದು ಇದ್ರೂ ಕೂಡ 96 ರೂಪಗಳಿಂದ ಮಾಡಬೇಕು.
ಹಾಂ, ಹೌದು ಹೌದು. ಇನ್ನು ಎರಡನೇ ಪ್ರಶ್ನೆಗೆ ಬರ್ತಾ ಇದ್ದೀವಿ.
ಹೇಳಿ.
ಬೆಟ್ಟವ ಬೆನ್ನೆಲಿ ವಹಿಸಿ, ಬೆಟ್ಟವ ಬೆನ್ನೆಲಿ ವಹಿಸಿ, ಇಲ್ಲಿ ಬೆಟ್ಟ ಯಾವುದು?
ಮಂದರ ಪರ್ವತ.
ಮಂದರ ಪರ್ವತ.
ಹೌದು.
ಸರಿಯಾದ ಉತ್ತರ. ಮಂದರಗಿರಿಯ ನೆತ್ತಿದ ಆನಂದ ಮೂರುತಿಯೇ ಬಾರೋ, ಮಂದರಗಿರಿಯ ನೆತ್ತಿದ ಆನಂದ ಮೂರುತಿಯೇ ಬಾರೋ, ನಂದನ ಕಂದ ಗೋವಿಂದ ಮುಕುಂದ ಇಂದಿರೆಯ ರಸನೆ ಬಾರೋ, ನಂದನ ಕಂದ ಮುಕುಂದ ಗೋವಿಂದ ಇಂದಿರೆಯ ರಸನೆ ಬಾರೋ, ವೆಂಕಟರಮಣನೆ ಬಾರೋ, ಶೇಷಾಚಲವಾಸನೆ ಬಾರೋ, ವೆಂಕಟರಮಣನೆ ಬಾರೋ, ಶೇಷಾಚಲವಾಸನೆ ಬಾರೋ. ಇಲ್ಲಿ ನಮಗೆ ಬೆಟ್ಟ ಅಂದ ತಕ್ಷಣ ಮೊದಲು ನೆನಪಾಗೋದು ತಿರುಪತಿ ಬೆಟ್ಟ ಅಲ್ವಾ?
ತಿರುಪತಿ.
ಮಂದರ ಪರ್ವತವನ್ನ ಇಲ್ಲಿ ಹೇಳಿದ್ದಾರೆ. ಮುಂದಿನ ಪ್ರಶ್ನೆಗೆ ಹೋಗೋಣ. ಶ್ರೀ ಲಕ್ಷ್ಮೀ ವಲ್ಲಭನು ಅನ್ನಾದನು, ಲಕ್ಷ್ಮೀ ವಲ್ಲಭನು ಅನ್ನಾದನು ಏಕೆ?
ತನ್ನ ಅನ್ನವನ್ನು ತಾನೇ ಭಕ್ಷಿತನಾದ್ದರಿಂದ ಅನ್ನಾದನ ಅಂತ ಆಯಿತು.
ಅನ್ನಾದನು ಅಂತ ತನ್ನ ಅನ್ನವನ್ನು ತಾನೇ ಭಕ್ಷಿಸುವನಾದ್ದರಿಂದ ಅನ್ನಾದನು.
ತಾನೇ ಭಕ್ಷನಾದ್ದರಿಂದ ಅನ್ನ.
ಸರಿಯಾದ ಉತ್ತರ.
ಇಲ್ಲಿ ಆಚಾರ್ಯ ತಾವು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೀರಿ, ತುಂಬ ಸಂತೋಷ. ಮತ್ತು ತಾವು ಏನು ಮಾಡ್ತಾ ಇದ್ದೀರಿ ಆಚಾರ್ಯ?
ನಾನು ಸ್ವಯಂ ಪುರೋಹಿತ ಮಾಡ್ತಾ ಇದ್ದೀನಿ. ಇದಕ್ಕೆ ಪೂರ್ವದಲ್ಲಿ ಒಂದು ಲೌಕಿಕ ಅಭ್ಯಾಸವೂ ಕೂಡ ಆಗಿದೆ, ಈ ಪುರೋಹಿತ ಭಾಗವೂ ಕೂಡ.
ಪೌರೋಹಿತ್ಯ ಮಾಡ್ತಾ. ಹಾಂ ಹಾಂ. ಎಲ್ಲಿ ವರ್ಕ್ ಎಲ್ಲಾರು ಮಾಡ್ತಿದ್ರ ತಾವು?
ಇಲ್ಲ, ಮುಂಚೆ ಎಲ್ಲ ನಾನು ಕೆಲವೊಂದು ಕಾಲದಿಂದ ಸಬ್ ರಿಜಿಸ್ಟ್ರಾರ್ ಕೆಲಸ ಮಾಡಿದೆ.
ಹಾಂ. Sub register.
sub Registration ಕೆಲವೊಂದು ಕಾಲ 16 ವರ್ಷ ಮಾಡಿದೆ.
Okay okay. ಹಾಂ, ಆಫೀಸರ್. ಓಕೆ. ಹಾಂ
ಇನ್ನು ಜೀವನ ನಿರ್ವಹಣೆ ಮಾಡಬೇಕಾದಂತ ನಂತರದಲ್ಲಿ ಮತ್ತು ನನ್ನ ಪುರೋಹಿತ ಭಾಗದಿಂದ ಹೈದರಾಬಾದ್ನಲ್ಲಿ 2-3 ಹಾಗೆ ಹೆಚ್ಚು ಕಡಿಮೆ ನನ್ನ 16ನೇ ವಯಸ್ಸಿಂದ ಪ್ರಾರಂಭ ಆಗಿದೆ.
ಹಾಂ. ಅವಾಗೂ ಈ ಪೌರೋಹಿತ್ಯವನ್ನು ಮಾಡಿಕೊಂಡೇ ಅದರ ಜೊತೆಗೆ ಅದನ್ನು ಮಾಡ್ತಾ ಇದ್ದೀರಿ ಅಲ್ವಾ? ಓ ಹೌದಾ?
ನಮ್ಮ ತಂದೆ ಕೂಡ ಪುರೋಹಿತರು, ಅದನ್ನೇ ನಮ್ಮ ಉಪಜೀವನ ಮಾರ್ಗ ಆಯಿತು.
ಓಕೆ ಓಕೆ. ಹಾಂ ಹಾಂ
ಹಾಗಾಗಿ ಅದರಲ್ಲೇ ನಾನು ರೂಢಿಸ್ಕೋಬೇಕಾಯ್ತು.
ಹಾಂ
ಅದೇ ನನಗೆ ಲೌಕಿಕ ಓದಿ ಕೂಡ ಅದೇ ಸಹಕಾರಿಯಾಗಿದೆ.
ಹಾಂ. ಮತ್ತೆ ಇನ್ನು ಈ ದಾಸ ಸಾಹಿತ್ಯಕ್ಕೆ ಯಾವ ರೀತಿ ತಮ್ಮ ಒಂದು ಕೊಡುಗೆ?
ಹಾಗಾಗಿ ದಾಸಾಹಿತ್ಯಕ್ಕೆ ಅಂದರೆ ನನಗೆ ಸಣ್ಣ ವಯಸ್ಸಿಂದನೂ ಕೂಡ ನನ್ನ ತಿಳುವಳಿಕೆ ಬಂದಾಗಿಂದ ಭಜನಾ ಮಂಡಳಿಯಲ್ಲಿ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಿದ್ದೆ. ತಾಳ ಹಾಕೋದು, ಹಾಗೆ ಸಣ್ಣ ಪುಟ್ಟ ವಾದ್ಯಗಳು ನುಡಿಸೋದು, ಈಗ ಸ್ವಲ್ಪ ತಬಲಾದಲ್ಲಿ ಜಾಸ್ತಿ ಆಸಕ್ತಿ.
ಹಾಂ ಹಾಂ ಹಾಂ. ತಬಲಾದಲ್ಲಿ. ಓಕೆ ಓಕೆ. ಹಾಂ
ಎಲ್ಲೇ ಕಾರ್ಯಕ್ರಮ ಮಹಿಳಾ ಮಂಡಲದಲ್ಲಿ ಭಜನೆ ಕರೆದ್ರು ಕೂಡ ನಾನು ಸಹಕಾರ ಮಾಡ್ತೀನಿ, ಯಾವುದೇ ಅಪೇಕ್ಷೆ ಮಾಡಲ್ಲ.
ಹಾಂ ಹಾಂ.
ಬಂದು ಅವರು ನನಗೆ ಇದು ಬರಲಿಕ್ಕೆ ಅವಕಾಶ ಕೊಟ್ಟರು ಅಂದ್ರೆ ನಾನು ಬಂದು ಹೋಗಿ
ಅಂದರೆ ತಬಲಾದಲ್ಲಿಯೇ ತಾವು ಹೆಚ್ಚಿನ ಒಂದು ಅಧ್ಯಯನ ಅಂದ್ರೇನು?
ನಾನು ಅಧ್ಯಯನ ಅಂದರೆ ನಾನು ಅದು ನನ್ನ ದೈವದತ್ತಾಗಿ ಬಂದುಬಿಟ್ಟಿದೆ.
ಅದೇ ಅದೇ ಬಂದ್ಬಿಟ್ಟಿದೆ.
ನಾನು ಏನು ಅಪೇಕ್ಷೆ ಪಟ್ಟರೆ ಎಲ್ಲರ ಹತ್ರ ಕಲ್ತಿಲ್ಲ, ಬಂದೇನೆ.
ಹಾಂ. ನಮ್ಮ ಕಾರ್ಯಕ್ರಮಕ್ಕೂ ನೀವು ಬಂದು ದೊಡ್ಡ ಕಾರ್ಯಕ್ರಮ ಇತ್ತು, ಆವಾಗ ಬಂದು ತಾವು.
ಹೌದು, ಪೂರ್ಣಪ್ರಜ್ಞ ವಿದ್ಯಾಪೀಠದಲ್ಲಿ ಕೂಡ ಸ್ನಾತಕೋತ್ತರ ಒಂದು ಇದು ಮಾಡೋಕ್ಕೆ ತಾವು ಕರೆಸಿದ್ರಿ ಅವಾಗ.
ಹೌದೌದು, ತಾವು ಒಂದು ದೊಡ್ಡ ಕಾರ್ಯಕ್ರಮದಲ್ಲಿ ಬಂದು ತಬಲಾ ನುಡಿಸಿದ್ರಿ.
ಹೌದು ಹೌದು ಹೌದು
ಅಂದರೆ ನಾವು ಪ್ರಾಕ್ಟೀಸ್ ಮಾಡ್ಲಿಕ್ಕೆ ಕೂಡ ಆಗಿರಲಿಲ್ಲ, ನೀವು ಬಂದು ಅಲ್ಲೇ ನುಡಿಸಿದ್ರಿ ಸ್ಥಳದಲ್ಲೇ.
ಹೌದು ಹೌದು ಹೌದು
ಅಂದ್ರೆ ಆಶು ಕವಿತೆ ಅಂತ ಹೇಳ್ತಾರಲ್ಲ, ಹಂಗೆ ಅಲ್ಲೇನೆ ಬಂದು ಆನ್ the spot ನೀವು ನುಡಿಸಿದ್ರಿ.
ಹೌದು ಹೌದು ಮಾಡಿ. ಹೌದು ಹೌದು.
ತುಂಬ ಒಂದು ಚೆನ್ನಾಗಿ ಅವಾಗಿನ ಕಾರ್ಯಕ್ರಮ ಆಯಿತು ಆಚಾರ್ಯ. ಅದರಿಂದ ಮಾಡ್ತೀರಲ್ವಾ?
ಎಷ್ಟೋ ಭಜನಾ ಮಂಡಳಿ ಎಲ್ಲ ಸಹಕಾರ ಮಾಡ್ತಾ ಇದ್ದಾರೆ ಹಂಗೆ.
ಹಾಂ, ಆಯ್ತಾಯ್ತು ಆಚಾರ್ಯ. ಇನ್ನು ಕೊನೆ ಪ್ರಶ್ನೆಗೆ ಹೋಗ್ಬೋದಾ?
ಹೇಳಿ ಹೇಳಿ ಹೇಳಿ.
ಪರಮಾತ್ಮನ ಯಾವ ಅವತಾರಗಳು ಪ್ರಸಿದ್ಧವಾಗಿವೆ?
ವಿಶೇಷವಾಗಿ ಹೇಳಬೇಕಂದ್ರೆ ದಶಾವತಾರಗಳೇ ಪ್ರಸಿದ್ಧಿ.
ದಶಾವತಾರಗಳು ಸರಿಯಾದ ಉತ್ತರ. ಆಚಾರ್ಯ, ತಾವು ಬಂದು ಈ ಒಂದು ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಕ್ಕೆ ನಮಗೆ ಬಹಳ ಸಂತೋಷ ಆಗಿದೆ, ನಮಗೆ ಪರ್ಸ್ನಲಿ ಬಹಳ ಸಂತೋಷ ಆಗಿದೆ. ಹಾಗೂ ಎಲ್ಲರ ಪರವಾಗೂ ಕೂಡ ವಿದ್ಯಾಲಯದಿಂದ ತಮಗೆ ಅನಂತ ಅನಂತ ಧನ್ಯವಾದಗಳು.
ಇದಕ್ಕೆ ಬರಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ರಮಾ ವಿಠಲವರು ಈ ಕಾರ್ಯಕ್ರಮ ಎಲ್ಲರಿಗೂ ಭಾಳ ಪ್ರೋತ್ಸಾಹ ಕೊಟ್ಟು ಅವರು ಕಾಡ್ತಾ ಇದ್ದಾರೆ.
ರಮಾ ವಿಠಲ್ ಅವ್ರಿಗೂ ಕೂಡ ಧನ್ಯವಾದಗಳು. ಕೊಟ್ಟು ಮಾಡ್ತಾ ಇದ್ದಾರೆ. ಹೌದು, ಖಂಡಿತ.
ನೀವು
ಯಾರಾದರೂ ಇದು ನಿಂತರೆ ಇಂಥ ಒಂದು ದೊಡ್ಡ ದೊಡ್ಡ ಕಾರ್ಯಕ್ರಮದಲ್ಲಿ, ಅದರಲ್ಲಿ ಇದನ್ನು ರಥೋತ್ಸವ ಅಂತ ನಾವು ಹೇಳಿರೋದ್ರಿಂದ ಇಂಥ ಬೇಸಿಗೆಯಲ್ಲಿ ಉರಿ ಬಿಸಿಲಲ್ಲಿ, ಯಾಕಂದರೆ ಈ ರಥೋತ್ಸವಗಳು ಯಾವಾಗಲೂ ಬಿಸಿಲಲ್ಲೇ ತಾನೇ ನಡೆಯೋದು.
ಹೌದು ಹೌದು.
ಅದರಿಂದ ಏನಪ್ಪ ಅಂದರೆ ಈ ಬಿಸಿಲಲ್ಲಿ ಕೂಡ ಯಾರೂ ಕೂಡ ಹೆದರದೆ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಎಲ್ರಿಗೂ ಕೂಡ ನಾನು ಮತ್ತು ತಮಗೂ ಕೂಡ ಅನಂತ ಅನಂತ ಧನ್ಯವಾದಗಳನ್ನು.
ಆದರೆ ನಿಮ್ಮ ಕಾರ್ಯಕ್ರಮಕ್ಕೆ ಹೊರಗಡೆ ಬಿಸಿಲಿಲ್ಲ ಇದೆ ಹೊರತಾಗಿ ಒಳಗೇನು ಬಿಸಿಲಿಲ್ಲ, ಇಷ್ಟೇ ವ್ಯತ್ಯಾಸ.
ಹೌದೌದು. ಹರೇ ಶ್ರೀನಿವಾಸ.
ನಮಸ್ಕಾರ.
ಶ್ರೀಮಂತ ಆಗ್ಬೇಕಂತ ಹೇಳ್ತದೆ, ಹೆಂಗಾರ ಮಾಡಿ ರೊಕ್ಕ ಗಳಿಸ್ಬೇಕು ಅನ್ನುವಂಥದ್ದು ಬರ್ತದೆ. ಆವಾಗ ನಿಮ್ಮ ಎಥಿಕ್ಸ್ ಹೋಗುತ್ತೆ. So whichever you earn, it has to be have a ethical value. ನಿಮ್ಮ ಹತ್ರ 10 ರೂಪಾಯಿ ಇರೋಲ್ಲ, ಯಾಕೆ ನಾ ಎಥಿಕ್ಸ್ ಆಗಿ ಗಳಿಸಿದೆ ಅನ್ನುವಂಥ.